ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 29ನೆಯ ಮಂತ್ರವನ್ನು ಗಮನಿಸೋಣ. ಅಗ್ನಯೇ ಎಂಬ ಈ ಮಂತ್ರದ ಋಷಿ ವಾಮದೇವ, ಅಗ್ನಿಯು ದೇವತೆ, ಸ್ವರಾಟ್ ಅರ್ಷಿ ಅನುಷ್ಠುಪ್ ಛಂದಸ್ಸು, ಗಾಂಧಾರ ಸ್ವರ, ಭೌತಿಕವಾದ ಅಗ್ನಿ ಮತ್ತು ಚಂದ್ರರು ಎಂತಹ ಗುಣವುಳ್ಳವರು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अग्नये कव्यवाहनाय स्वाहा। सोमाय पितृमते स्वाहा। अपहता असुरा रक्षांगुंसि वेदिषदः।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಅಗ್ನಯೇ ಎಲ್ಲ ಪದಾರ್ಥಗಳನ್ನು ಸುಟ್ಟು ಮತ್ತೊಂದು ಸ್ಥಾನಕ್ಕೆ ಒಯ್ಯುವ ಅಗ್ನಿಗೆ, ಕವ್ಯವಾಹನಾಯ ಅಂದರೆ ಎಲ್ಲ ವಿದ್ಯೆಗಳನ್ನು ಉಪದೇಶಿಸುವ ಕ್ರಾಂತಿದರ್ಶಿಗಳು, ಕ್ರಾಂತ ಪ್ರಾಜ್ಞರು ಅಂದರೆ ಅತೀಂದ್ರಿಯ ಸಾಕ್ಷಾತ್ಕಾರವುಳ್ಳವರು, ಸರ್ವಜ್ಞರು ಆದ ವಿದ್ವಾಂಸರಿಗೆ ಹಿತಕರವಾದ ಕರ್ಮಗಳನ್ನು ಉಂಟುಮಾಡುವ ಅಗ್ನಿಗೆ ಸ್ವಾಹ ಸತ್ಯವಾದ ವೇದವಾಣಿಯಿಂದ ಆಹುತಿಯನ್ನು ಕೊಡಬೇಕು. ಸೋಮಾಯ ಐಶ್ವರ್ಯವನ್ನು ಪಡೆಯಲು ಆಶ್ರಯವಾದ ಸಂಸಾರಕ್ಕೆ, ಪಿತೃಮತೆ ಸದಾ ಋತುಗಳಿಗೆ ಯುಕ್ತವಾಗಿರುವ ಸಂಸಾರಕ್ಕೆ ಸ್ವಾಹ ಐಶ್ವರ್ಯವನ್ನು ಧಾರಣೆ ಮಾಡುವಂತಹ ಸ್ವಾಹಾಕಾರವನ್ನು ಹೇಳಿ ಆಹುತಿಯನ್ನು ಕೊಡಬೇಕು. ಅಪಹತಾಹ ವಿದ್ವಾಂಸರಲ್ಲದ ದುಷ್ಟ ಸ್ವಭಾವವುಳ್ಳ ಜೀವಿಗಳು ನಾಶ ಹೊಂದಬೇಕು. ರಕ್ಷಾಂಸಿ ಪರರನ್ನು ಪೀಡಿಸಿ ಸ್ವಾರ್ಥಿಗಳಾದ ದುಷ್ಟರು, ವೇದಿಷದಃ ಪೃಥ್ವಿಯಲ್ಲಿರುವ ದುಷ್ಟರು ಸದಾ ನಾಶ ಹೊಂದಬೇಕು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ವಿದ್ವಾಂಸರಿಂದ ಯುಕ್ತಿಪೂರ್ವಕವಾಗಿ ಸಂಯೋಜಿಸಲ್ಪಟ್ಟ ಈ ಅಗ್ನಿಯು ಶಿಲ್ಪಕರ್ಮಿಗಳ ಕಾರ್ಯಗಳನ್ನು ಸಾಧಿಸಿಕೊಡುತ್ತದೆ. ಅದರಿಂದ ಜಗತ್ತಿಗೆ ಉಪಕಾರವುಂಟಾಗಿ ಆಯಾ ಸಮಯಕ್ಕೆ ಯುಕ್ತವಾದ ಸುಖವು ದೊರಕುತ್ತದೆ ಮತ್ತು ಭೂಮಿಯಲ್ಲಿರುವ ದುಷ್ಟರ ಮತ್ತು ದೋಷಗಳ ನಿವಾರಣೆಯಾಗುತ್ತದೆ. ಇದಕ್ಕಾಗಿ ಮನುಷ್ಯರು ಸದಾ ಪ್ರಯತ್ನ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.